ವಿಶ್ವಗುರು ಬಸವೇಶ್ವರರನ್ನ ರಾಜ್ಯ ಸರ್ಕಾರ ರಾಜ್ಯದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ದು, ಎಲ್ಲೆಡೆ ಬಸವೇಶ್ವರರ ಭಾವಚಿತ್ರ ಅನಾವರಣ ಕಾರ್ಯಕ್ರಮ ನಡೆಯುತ್ತಿದ್ದು, ಅದರಂತೆ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಾಡಳಿತದಿಂದ ಏರ್ಪಡಿಸಿದ್ದ ಸದರಿ ಕಾರ್ಯಕ್ರಮದಲ್ಲಿ ಮೈಕ್ ಕೈಕೊಟ್ಟು ಆಸನ ವ್ಯವಸ್ಥೆ ಸರಿಯಾಗಿಲ್ಲದೆ ಸಮಾಜದ ಹಲವಾರು ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಎಂಎಲ್ಸಿ ಶರಣಗೌಡ ಪಾಟೀಲ್ ಮಧ್ಯಪ್ರವೇಶಿಸಿ ತಿಳಿಗೊಳಿಸಿದ ಮೇಲೆ ಕಾರ್ಯಕ್ರಮ ಆರಂಭವಾದ ಘಟನೆ ಜರುಗಿತು. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ತಾಲೂಕು ಆಡಳಿತದಿಂದ ಏರ್ಪಡಿಸಿದ್ದ ರಾಜ್ಯದ ಸಾಂಸ್ಕೃತಿಕ ನಾಯಕ ಬಸವೇಶ್ವರರ ಭಾವಚಿತ್ರ ಅನಾವರಣ ಕಾರ್ಯಕ್ರಮವನ್ನು ತಾಲೂಕಾಡಳಿತ ನಾಮಕಾವಾಸ್ತೆ ಎಂಬಂತೆ ಮಾಡುತ್ತಿದೆ ಎಂದು ಕಾರ್ಯಕ್ರಮಕ್ಕೆ ಆಗಮಿಸಿದವರಿಗೆ ಕುಳಿತುಕೊಳ್ಳಲು ಸರಿಯಾದ ಆಸನದ ವ್ಯವಸ್ಥೆ ಇರಲಿಲ್ಲ. ಕಾರ್ಯಕ್ರಮದ ಪ್ರಾರಂಭದಲ್ಲಿಯೇ ಮೈಕ್ ಸರಿಯಾಗಿ ಕೇಳಿಸಲಿಲ್ಲ. ಹಲವಾರು ಮುಖಂಡರಿಗೆ ಮಾಹಿತಿ ತಿಳಿಸಿರಲಿಲ್ಲ. ಹೀಗೆ ವಿವಿಧ ಗೊಂದಲಗಳ ನಡುವೆ ಕಾರ್ಯಕ್ರಮ ಪ್ರಾರಂಭಿಸಬೇಕು ಎನ್ನುವಾಗ ಮೈಕ್ ಕೈಕೊಟ್ಟಿತ್ತು. ಅದುವರೆಗೆ ಸಿಟ್ಟನ್ನು ಹದುಮಿಟ್ಟಿಕೊಂಡಿದ್ದ ಮುಖಂಡರು ಕೂಡಲೇ ತಾಲೂಕಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಬಸವಣ್ಣನಂತಹ ಮಹಾನ್ ವ್ಯಕ್ತಿಗೆ ಈ ರೀತಿಯಾಗಿ ನೀರಸವಾಗಿ ಕಾರ್ಯಕ್ರಮ ರೂಪಿಸಿದ್ದು ತರವಲ್ಲ, ಇದನ್ನ ಬಹಳ ಅದ್ಧೂರಿಯಾಗಿ ಮಾಡಬಹುದಾಗಿತ್ತು. ತಾಲೂಕಾಡಳಿತಕ್ಕೆ ಏನು ಕೊರತೆಯೋ ತಿಳಿಯದು, ಇದು ಸರ್ಕಾರ ಮಾಡುವ ಕಾರ್ಯಕ್ರಮವೇ ಎಂದು ಹಲವಾರು ಮುಖಂಡರು ಆಯೋಜಕರಿಗೆ ಪ್ರಶ್ನೆಗಳ ಸುರಿಮಳೆಗೈದರು. ಸದರಿ ಕಾರ್ಯಕ್ರಮವನ್ನ ನಾಮಕಾವಾಸ್ತೆ ಮಾಡುತ್ತೀರಿ, ನಾವು ಭಾಗವಹಿಸುವುದಿಲ್ಲವೆಂದು ಹಲವಾರು ಮುಖಂಡರು ಕಾರ್ಯಕ್ರಮದ ಸ್ಥಳದಿಂದ ಎದ್ದು ಹೊರನಡೆದರು. ವೇದಿಕೆ ಮೇಲಿದ್ದ ಎಂಎಲ್ಸಿ ಶರಣಗೌಡ ಪಾಟೀಲ್ ಬಯ್ಯಾಪುರ್ ಅವರು ಹೊರ ನಡೆದ ಮುಖಂಡರ ಮನವೊಲಿಸಿ ಪುನಃ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮನವೊಲಿಸಿ ಕರೆತಂದ ಘಟನೆ ಜರುಗಿತು. ನೂತನವಾಗಿ ಆಗಮಿಸಿದ ತಹಸೀಲ್ದಾರ್ ಡಾಕ್ಟರ್ ಮಲ್ಲಪ್ಪ ಯರಗೋಳ್ರವರು ತಾಲೂಕಾಡಳಿತದ ಪರವಾಗಿ ನಡೆದ ಅಚಾತುರ್ಯದ ಮನವಿ ಮಾಡಿ ಗಲಾಟೆಯನ್ನ ತಿಳಿಗೊಳಿಸಿದರು.
ಬೇರೆ ಊರಾಗ ಎಷ್ಟು ಇದು ಮಾಡ್ಕೊಂತಾರೆ ಏನು?